ಬಕ್ರೀದ್ ಹಬ್ಬವಿದ್ದು ಶಾಂತಿ ಭಂಗವಾಗದಂತೆ ಸಡಗರ ಸಂಭ್ರಮದಿಂದ ಆಚರಿಸಿ. ನಮ್ಮ ಇಲಾಖೆ ತಮ್ಮ ಜೊತೆಗಿದೆ. ಕಾನೂನು ಮೀರಿದವರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುವುದು. ಅದಕ್ಕೆ ಅವಕಾಶ ನೀಡದೆ ಹಬ್ಬ ಆಚರಿಸಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯವೆಂದು ಪ್ರಥಮ ಸಭೆಗೆ ನೂತನವಾಗಿ ಆಗಮಿಸಿದಂತ ಡಿಎಸ್ಪಿ ವೀರಯ್ಯ ಹಿರೇಮಠ್ ಹೇಳಿದರು. ಪೊಲೀಸ್ ಠಾಣಾ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಬಕ್ರೀದ್ ಹಬ್ಬದ ಶಾಂತಿ ಪಾಲನಾ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಹಬ್ಬ ಎಲ್ಲರೂ ತಮ್ಮ ಪಟ್ಟಣ ಗ್ರಾಮಗಳಲ್ಲಿ ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಎಲ್ಲರೂ ಸಹಕರಿಸಿ. ಸಣ್ಣ ಪುಟ್ಟ ಘಟನೆ ನಡೆದರೆ ಹಿರಿಯರೇ ಬಗೆಹರಿಸಿಕೊಳ್ಳಿ. ಒಂದೇ ವೇಳೆ ತಮ್ಮ ಮಾತು ಕೇಳದಿದ್ದರೆ ನಮಗೆ ತಿಳಿಸಿ, ಅಂತವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ. ಇದಕ್ಕೆ ಅವಕಾಶ ನೀಡಬೇಡಿ ಎಂದರು. ಸಿಪಿಐ ಶಿವಾನಂದ ಗುಡುಗನಟ್ಟಿ ಬಕ್ರೀದ್ ಹಬ್ಬ ಕುರಿತು ಮಾತನಾಡಿ, ಪೊಲೀಸ್ ಗಮನಕ್ಕೆ ಬರದೇ ಇರುವ ವಿಷಯ ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದರೆ ಅಂತವರಲ್ಲಿ ತನಿಖೆ ನಡೆಸಿ ಯಾವುದೇ ಮುಲಾಜಿಲ್ಲದೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು. ಈ ವೇಳೆಯಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯ ಎಫ್ಎಂ ಜಕಾತಿ, ಅಬ್ದುಲ್ ಸುಧಾರ್ ಗಟ್ಕರಿ, ಕಿರಣ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ಜಯಸಿದ್ರ ಮಾರಿಹಾಳ್, ಪಾಪು ನರಗುಂದ್, ಫಕೀರ್ ಜಾಂಗಟಿ, ಪಟ್ಟಣ ಪಂಚಾಯತ್ ಸರ್ವ ಸದಸ್ಯರು, ಪಟ್ಟಣ ಹಾಗೂ ವಿವಿಧ ಗ್ರಾಮಗಳ ಮುಖಂಡರು, ಸಂಘ ಸಂಸ್ಥೆಗಳು, ಮುಸ್ಲಿಂ ಬಾಂಧವರು ಸೇರಿದಂತೆ ಇನ್ನೂ ಅನೇಕ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ಪಿಎಸ್ಐ ಪ್ರವೀಣ್ ಗಂಗೋಳ್ ಎಲ್ಲರನ್ನ ಸ್ವಾಗತ ಮಾಡಿಕೊಂಡರು. Bureau report, MK News, Channamma Kittur.
NH 4ದಿಂದ direct bus ಗೀಸ್ ಬರ್ತಿರ್ತಾವ. ಫಾಸ್ಟ್ ಅಲ್ಲಿ ಒಂದು ಎರಡು ಮೂರು ಘಟನೆ ಆಗೋದು ಜಸ್ಟ್ ಮಿಸ್ ಆಗ್ಯಾವ ನೋಡಿದೆ. ಇದೊಂದು ಅಲ್ಲೊಂದು ಸ್ವಲ್ಪ ಜಾಗೃತಿ ಆಗ್ಬೇಕಂತ ನನ್ನ ವಿಷಯ.
ಸಂತೆ ದಿವಸ ಸರ್, ಹೈವೇಯಿಂದ ನಾವು ಕಿತ್ತೂರಿಗೆ ಎಂಟ್ರೆನ್ಸ್ ಆಗೋದ್ರಾಗ ಲೆಫ್ಟ್ ಸೈಡ್ APMC ಇದೆ ಸರ್. ಅಲ್ಲಿ ಎರಡು ಕಡೆ ವೆಹಿಕಲ್ ಆಗಿ ನಮ್ಮ ಪೊಲೀಸ್ ಜೀಪ್ ನಿಲ್ಲಿಸಬೇಕಾಗಿ ಗಾಡಿಗಳು ನಿಲ್ಲಿಸ್ತಾರ.
ಅಲ್ಲಿ ಗಾಡಿ ಸ್ಟಾಪ್ ಮಾಡಿದ್ರೆ ಸ್ವಲ್ಪ ಅದಕ್ಕೆ ಅಲ್ಲಿ ಗಾಡಿ ನಿಂದಿಸಿ ಕೊಡೋದು ಚಲೋ, ಯಾಕಂದ್ರೆ ಬಸ್ ಫಾಸ್ಟ್ ಬರ್ತೈತೆ.
ಅಂದ್ರ
ಇಲ್ಲ, ಅಲ್ಲೇ ಅಂದ್ರೆ
ಮಾರ್ನಿಂಗ್ ಒಂದು 2 ತಾಸು ರಶ್.
ಅಂದ್ರೆ ಎರಡು ಕಡೆ ವೆಹಿಕಲ್.
ಈ ಶಾಂತಿ ಸಭೆಗೆ ಆಗಮಿಸಿದಂತ ಕಿತ್ತೂರಿನ ಎಲ್ಲ ಹಿರಿಯರೇ, ಸಮಾಜದ ಮುಖಂಡರೇ ಹಾಗೂ ಸಾರ್ವಜನಿಕರೇ, ನಮ್ಮ ಪೊಲೀಸ್ ಅಧಿಕಾರಿಯಾದಂಥ ಶಿವಾನಂದರವರೇ, ಪ್ರವೀಣ್ರವರೇ ಹಾಗೂ ಠಾಣೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳೇ, ಬಹಳಷ್ಟು ಖುಷಿ ಅನಿಸುತ್ತೆ. ಯಾಕಂತಂದ್ರೆ ಈ ಕಿತ್ತೂರು ಒಂಥರ ಒಂದು ವೀರಭೂಮಿ ಇದು. ಈ ಭೂಮಿ ನಾವು ಅಲ್ಲಿಂದ ನಾವು ಸ್ಕೂಲ್ ಕಾಲೇಜಲ್ಲಿ ಓದ್ಕೊಂಡಿದೀವಿ, ಪ್ರಿಪರೇಷನ್ ಓದ್ಕೊಂಡಿದೀವಿ. ಒಳ್ಳೆ ನಮಗೊಂದು ಇದೊಂದು ದೇವರ ಒಂದು ಅವಕಾಶ ಮಾಡಿಕೊಟ್ಟ ಇಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ. ಅವಕಾಶದ ಜೊತೆಗೆ ತಾವು ಬಂದು ನಮ್ಮ ಮೇಲೆ ಇಷ್ಟೊಂದು ಗೌರವ ತೋರಿಸಿ, ಪ್ರೀತಿ ತೋರಿಸಿ ನಮಗೆ ಸನ್ಮಾನ ಮಾಡಿದಿರಿ. ಸೊ ನಮಗೆ ಅದೆಷ್ಟು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ನಿಮಗೆಲ್ಲರಿಗೆ ನಾನು ಬಹಳ ಆಭಾರಿಯಾಗಿದ್ದೀನಿ ಇದೊಂದು ತಮ್ಮ ಸಹಕಾರಕ್ಕೆ ಮೊದಲನೇದಾಗಿ. ಎರಡನೇದಾಗಿ ಇದೇನು ಪೀಸ್ ಕಮಿಟಿ ಮೀಟಿಂಗ್ ಇದೆಯಲ್ಲ,
ಮತ್ತ ರಾಜಕೀಯ ವ್ಯಕ್ತಿಗಳು ಆಯ್ತು, ವ್ಯಾಪಾರಿಗಳು ಆಯ್ತು, ಎಲ್ಲ ಅದಿರಿ. ಪ್ರತಿ ವಾರ ನಮ್ದು ದೊಡ್ಡ ಸಂತೆ ರೀ. ಸೋಮವಾರಕ್ಕೊಮ್ಮೆ ದನದ ಸಂತೆ ನಮ್ಮ ಭಾಗದಲ್ಲಿಯೇ ದೊಡ್ಡ ಸಂತೆ ನಡೀತೈತಿ. ಆ ಸಮಯದಲ್ಲಿ ಸರ್, ದನದ ಸಾಗಾಟದ ಬಗ್ಗೆ ಹೇಳಿದಕ್ಕಾಗಿ ಆ ಅಕ್ರಮ ದನದ ಸಾಗಾಟಗಳನ್ನ ತಡೆಗಟ್ಟುವ ಸಲುವಾಗಿ ನಾವು ಅಲ್ಲಿ ಪರ್ಮನೆಂಟ್ ಚೆಕ್ ಪೋಸ್ಟ್ ಅನ್ನ ಹೈವೇ ಮೇಲೆ ಹಾಕಿದ್ವಿ. ಅದರ ಜೊತೆಗೆ ಪ್ರತಿ ವಾರ ಅಲ್ಲಿ ಮುಂಜಾನೆಯಿಂದ ಅಂದ್ರ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು APMC ಖಾಲಿ ಆಗುವವರೆಗೆ ನಮ್ಮ ಸಿಬ್ಬಂದಿಗಳು ಗೇಟ್ಗೆನ ಚೆಕ್ ಮಾಡ್ತಿರ್ತಾರೆ.
ಇವನ ಹತ್ರ ಸೋಮು ಮಾತಾಡ. ನಮ್ದು ಯಾವ ನಮ್ದು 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 ಯಾವ
ನಾವಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿವ್ರಿ, ಏನಂತ, ಮಾರ್ತಕ್ಕಂಥ ರೈತ ಆತನ ಡೀಟೇಲ್ಸ್ ಅಂದ್ರೆ ಉದಾಹರಣೆಗೆ ಆಧಾರ್ ಕಾರ್ಡ್ ತೆಗೆದುಕೊಂಡಿರ್ತಕ್ಕಂಥ ರೈತ ಆಗಿರ್ಬೋದು, ವ್ಯಾಪಾರ.
ಸೋಮು ಕರ್ಸಿ ಫಸ್ಟ್ ಸೋಮು ಕರ್ಸಿ ಅವನು ಸೋಮು ಆಯ್ತು, ಸೋಮು ಸೋಮು ಕರ್ಸಿಬಿಟ್ಟು ನಾವು ಮಾತಾಡ.
ಯಾವುದೇ ಊರಲ್ಲಿ ಸ್ಥಳೀಯರಿಂದ ಯಾವುದೂ ಬರ್ತಾ ಇಲ್ಲ, ಈ ಸ್ಥಳೀಯರಿಂದ ಯಾವುದೂ ಬರ್ತಾ ಇಲ್ಲ. ಉದಾಹರಣೆ, ಇದೊಂದು ಕಿತ್ತೂರು ಪಟ್ಟಣ ಅಂತ ನಾವು ಹಿಡ್ಕೊಂಡಾಗ ಇಲ್ಲಿ ಏನಾದ್ರೂ ಒಂದು ಯಾವುದೇ ಧರ್ಮ ಧರ್ಮದ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಅಂತ ಸಮಸ್ಯೆಗಳಂತ ಬಂದಾಗ ಇಲ್ಲಿ ಏನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ನಡೆದ್ರೂ ಕೂಡ ಅವರೆಲ್ಲ ಸರಿ ಹೋಗ್ತಿರ್ತಾರೆ. ಮನುಷ್ಯರ ಮೇಲೆ ಏನೋ ಒಂದು ಹೆಚ್ಚು ಕಡಿಮೆ ಆಗ್ತಿರ್ತದೆ ಬಿಡಪ್ಪ, ನಾವು ಸರಿ ಹೋಗ್ತೀವಿ ಅಂತ ಹೇಳಿ ಇವ್ರು ಇರ್ತಾರೆ. ಯಾರೋ ಒಬ್ರು ಹೊರಗಡೆಯಿಂದ ನಮ್ಮ ಪಟ್ಟಣಕ್ಕೆ ಸಂಬಂಧಪಡದಂತವ್ರು ಯಾರೋ ಒಬ್ಬರು ಬಂದು ಏ ಅದ್ಯಾಕೆ ಹಿಂಗೆ, ಇದ್ಯಾಕೆ ಹಿಂಗೆ ಅಂತ ಹೇಳಿ ಬಕ್ರೀದ್ ಹಬ್ಬದ ನಿಮಿತ್ತ ಕರೆದಿರುವಂಥ ಈ ಶಾಂತಿ ಸಭೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ DSP Bailhongal ಸಾಹೇಬ್ರವರೇ ಹಾಗೂ ಈ ಠಾಣೆಯ PSI ಅವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಕಿತ್ತೂರು ಪಟ್ಟಣದ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಮುಖಂಡರೇ, ಹಿರಿಯರೇ, ಈಗಾಗಲೇ ಈ ಸಭೆ ಕರೆಯುವಂಥ ಉದ್ದೇಶ ತಮಗೆಲ್ಲರಿಗೂ ಮನದಟ್ಟಾಗಿದೆ. ಈಗಾಗಲೇ ಮಾತಾಡ್ತಾ ತಮ್ಮ ಪಟ್ಟಣದ
ಬರ್ತಕ್ಕಂತಹ ಬಕ್ರೀದ್ ಹಬ್ಬವನ್ನ ಹೇಗೆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡು ಆಚರಿಸಬೇಕು ಅನ್ನುವಂಥದ್ರ ಕುರಿತು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ನಮ್ಮ ಕಿತ್ತೂರು ವೃತ್ತದ ಮಾನ್ಯ CPI ಸಾಹೇಬರನ್ನ ವಿನಂತಿ.
ಹಿಂದೂ ಮುಸ್ಲಿಂ ಭೇದ ಇಲ್ಲದೆ ನಾವೆಲ್ಲ ಹಬ್ಬ ಮಾಡ್ಕೊಂಡಿದ್ದೀವಿ. ಈ ಸಲ ಹಂಗೆ ಹಾಕಂತ ನಮ್ಗೆ ಗೊತ್ತೈತಿ. ನಮ್ಗೆ ಬೇಕಾದ್ರೆ ಗುಡ್ಡೆ ಜಮಾರ್ ಇವರೆಲ್ಲರೂ ಎಲ್ಲರೂ ನಮ್ಮ ಅತಿ ಕಾಸ ಕಾಸ ಬಂದಿದ್ದಾರೆ. ಯಾವುದೂ ಸಮಸ್ಯೆ ಇಲ್ದಂಗೆ ಎಲ್ಲ ನಡಿ.
ಒಂದು ಜಕಾತಿ ಸರ್ ಮಾತನಾಡಿ ಒಂದು ಭರವಸೆಯನ್ನು ಕೊಟ್ಟರು. ನಮ್ಮ ಕಿತ್ತೂರು ಮೊದಲಿಂದ ಶಾಂತಿಪ್ರಿಯ ಪಟ್ಟಣ, ನಾವೆರಡೂ ಸಮುದಾಯದವರು ಅನ್ಯೋನ್ಯತೆಯಿಂದ ಇದೀವಿ. ಈ ಹಬ್ಬ ಕೂಡ ಎರಡು ಸಮುದಾಯದವರು ಸೇರ್ಕೊಂಡು ಅನ್ಯೋನ್ಯವಾಗಿ ಆಚರಣೆ ಮಾಡ್ತೀವಿ ಅನ್ನುವಂತಹ ಭರವಸೆಯನ್ನ ಎಲ್ಲರೆದುರಿಗೆ ಕೊಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ತರ ಶಾಂತಿಯುತವಾಗಿ ಹಬ್ಬ ಆಗ್ಲಿ ಅಂತ ಹೇಳಿ
ನಮಸ್ಕಾರ ತಿಳಿಸುತ್ತಾ, ಮಾನ್ಯ SP ಸಾಹೇಬ್ರೆ, CPI ಸಾಹೇಬ್ರೆ, PSI ಸಾಹೇಬ್ರೆ ಹಾಗೂ ಎರಡೂ ಸಮಾಜದ ಹಿರಿಯರೇ, ಮಾಧ್ಯಮ ಮಿತ್ರರು, ಈಗಾಗಲೇ ಸಾಕಷ್ಟು 7ನೇ ತಾರೀಕು ನಡೆಯುವಂಥ ಬಕ್ರೀದ್ ಹಬ್ಬದ ಬಗ್ಗೆ ವಿವರಣೆಯನ್ನು ನಮ್ಮ ಕಿತ್ತೂರಿನ ಹಿರಿಯರಾದಂಥ ಮರಕಲ್ ಸಫರ್ ಅವರು ಮಾಹಿತಿಯನ್ನು ನೀಡಿದ್ದಾರೆ.
ಪೊಲೀಸ್ ಸ್ಟೇಷನ್ ಮೀಟಿಂಗ್ ಬಕ್ರೀದ್.
ಅದೇ ರೀತಿಯಾಗಿ ನಮಗೆ ಆರಕ್ಷಕ ಇಲಾಖೆ ಬಹಳಷ್ಟೊಂದು ಸಹಕಾರ ನೀಡ್ಕೊಂಡ, ಯಾಕಂತಂದ್ರೆ ನಮ್ಮ ಸಮುದಾಯದ ಎಲ್ಲ ಜನ ಒಂದು ಸೋಮವಾರಪೇಟೆ ಜುಮ್ಮಾ ಮಸೀದಿಯಿಂದ ಈಗ ಅವ್ರು ಹೇಳಿದಂಗ ಆ ರೂಟ್ದಲ್ಲೇ ಹೋಗ್ತಾ ಇರ್ತೀವಿ. ಆದ್ರೆ ಇಷ್ಟು
ನಮ್ಮ ಕಿತ್ತೂರು ಪಟ್ಟಣದಲ್ಲಿ ಬಕ್ರೀದ್ ಹಬ್ಬ ಆಚರಣೆ ಆಗ್ತದೆ ಅನ್ನುವಂತಹ ರೀತಿಯನ್ನ ಹಿರಿಯರಾದಂತಹ ಗಡಕರಿ ಸತ್ತಾರ್ ಅಜ್ಜ ಅವರು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಶಾಂತಿ ಸಭೆಯನ್ನು ಉದ್ದೇಶಿಸಿ ನಮ್ಮ ಹಿರಿಯರು, ಪಟ್ಟಣ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಜಕಾತಿ ಸರ್ ಮಾತಾಡಬೇಕಂತೇಳಿ ವಿನಂತಿ ಮಾಡ್ತಾರೆ. ಆಚರಣೆಯ ವಿಧವನ್ನ ಹಿರಿಯರು ತಿಳಿಸಿಕೊಟ್ರು. ಆ ಪ್ರಕಾರ ಒಂದ್ ವೇಳೆ ಅವತ್ತು ಮಳೆ ಇತ್ತಂದ್ರೆ ಹೆಂಗ್ ಡಿಸೈಡ್ ಮಾಡ್ತೀರಿ?
ಮಳೆ ಇದ್ರೆ ನಾವು ಹಂಗೆ ಭಾಳ ಮಳೆ ಇದ್ರೆ ಮಸೂದೆಗೆ, ಎಲ್ಲ ಮಸೂದೆಗೆ ಅನೌನ್ಸ್ ಮಾಡ್ತೇವೆ.
ಹ್ಞೂ.
ಮಸೂದಿ ಒಳಗೆ ಮುಗಿಸ್ಕೊಂಡ್ಬಿಡ್ತೇವೆ. ಮಳೆ ಭಾಳ ಆದ್ರೆ ಇದಕ್ಕೆ ಹೋಗುದಿಲ್ಲ, ಇದಕ್ಕೆ ಹೋಗುದಿಲ್ಲ.
ಈಗ ಬರ್ರಿ, ಮಳೆ ಭಾಳ ಇದ್ರ ಈಗ ಹೋಗುದಿಲ್ಲ.
ಒಂದೇ ದಿನ ಅಲ್ರಿ?
ಒಂದೇ ದಿವಸ.
ಒಂದೇ ದಿವಸ ರೀ.
ಹ್ಞೂ.
7ನೇ ಯಾರು ದೊಡ್ಡ ಆಚರಿಸ್ತೇವೆ ಅಂದ್ರೆ ನಮ್ಮ ಮಸೂದಿಯಿಂದ ನೇಕಾರೋಣಿ, ನೇಕಾರೋಣಿಯಿಂದ ಬೆಲ್ಲದೋಣಿ, ಬೆಲ್ಲದೋಣಿ ಚೆನ್ನಮ್ಮ, ಊರಾಗಿನ ಚೆನ್ನಮ್ಮ ಸರ್ಕಲ್, ಕಾಲೇಜ್ ರೋಡ್, ಈ ಹಳಿಗಟ್ಟಿ ಸರ್ಕಲಿಂದ ನಮ್ಮ ಚೆನ್ನಮ್ಮ ಸರ್ಕಲ್ ವಾಗಿ ನಾವು ಈದ್ಗಾಗ ಹೋಗ್ತೇವೆ. ರೈಲಿ ತಗೊಂಡು, ರೈಲಿ ತಗೊಂಡು ಅಂದ್ರೆ ತೇರು ಮಾಡ್ಕೊಂಡು ರೈಲಿ ತಗೊಂಡು ನಾವು ಹೋಗ್ತೇವೆ. ಆದರೆ ಅದರ ಬಗ್ಗೆ ನಮ್ದೇನು ಇದೇನು ಇರೋದಿಲ್ಲ. ಮುಂಜಾನೆ 8, 8:30.
ಆತ್ ಬಿಡ್ರಿ, ಒಂದೇ.
ಈಗ ಇರೋದಲ್ರಿ, ನಾವು ಅಧ್ಯಕ್ಷರೇ.
ಸರ್, ಇದಿರ್ಲಿ ಇದಿರ್ಲಿ.
ಸಾಹೇಬ್ರ.